ಶಿರಸಿ ತಾಲೂಕಿನ ಇಸಳೂರು ಪಂಚಾಯಿತಿ ವ್ಯಾಪ್ತಿಯ ಸೋಮನಳ್ಳಿಯಲ್ಲಿ ಆಕಸ್ಮಿಕವಾಗಿ ಸಿಡಿದ ಏರ್ಗನ್ಗೆ ಆಟವಾಡುತ್ತಿದ್ದ ಬಾಲಕನೋರ್ವ ಬಲಿಯಾದ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಏರ್ಗನ್ನಿಂದ ಆಕಸ್ಮಿಕವಾಗಿ ಗುಂಡು ಸಿಡಿದು ಬಾಲಕ ಹೇಗೆ ಮೃತಪಟ್ಟಿದ್ದಾನೆ ಎನ್ನುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು ಈಗ ಎಲ್ಲೆಡೆ ವೈರಲ್ ಆಗಿದೆ. ಈ ಘಟನೆ ನಡೆದಿದ್ದು ಶಿರಸಿ ತಾಲೂಕಿನ ಸೋಮನಹಳ್ಳಿಯಲ್ಲಿ. ಮೃತಪಟ್ಟ ಶಾಲಾ ಬಾಲಕನಿಗೆ ಮುಳುವಾದ ರಜೆ. ಹೌದು, ತಿಳಿದು ಬಂದ ಮಾಹಿತಿಯಂತೆ ಈ ಬಡ ಕುಟುಂಬ ಕಳೆದ ಒಂದೂವರೆ ವರ್ಷದ ಹಿಂದೆ ರಾಘವ ಹೆಗಡೆಯವರ ಮನೆ ಕಾಯಲು ಬಂದವರು. ಈ ಕುಟುಂಬಕ್ಕೆ ಕರಿಯಪ್ಪ, ದಿಳಿಯಪ್ಪ ಹಾಗೂ ಪ್ರೀತಿ ಎಂಬ ಮೂವರು ಮಕ್ಕಳಿದ್ದಾರೆ. ಈ ಮಕ್ಕಳು ಇಂದು ಬೆಳಿಗ್ಗೆ ರಜೆ ಇದ್ದ ಕಾರಣ ಮಾಲಕನ ಮನೆ ಆವರಣದಲ್ಲಿ ಆಟವಾಡುತ್ತಿದ್ದರು. ಇದೇ ಸಂದರ್ಭದಲ್ಲಿ ರಾಘವ ಹೆಗಡೆಯವರ ತೋಟ ಕಾಯಲು ಬಂದಿದ್ದ ನಿತೀಶ್ ಎಂಬುವರು ಏರ್ಗನ್ ಹೆಗಲಿಗೆ ಹಾಕಿ ಸರಗೋಲ್ ಹಾಕಿದ ಗೇಟಿನ ಹತ್ತಿರ ಬಂದು ನಿಂತಿದ್ದರು. ಇದೇ ಸಂದರ್ಭದಲ್ಲಿ ಮಕ್ಕಳು ಆಟವಾಡುತ್ತಾ ಬಂದವರಲ್ಲಿ ದಿಳಿಯಪ್ಪ ನಿತೀಶ್ ನಿಂತಿದ್ದ ಗೇಟ್ ದಾಟಿ ಹಿಂದಿನಿಂದ ನಿತೀಶ್ ಕುತ್ತಿಗೆಯಲ್ಲಿ ಹಾಕಿದ್ದ ಏರ್ಗನ್ ಬಟನ್ ಒತ್ತಿದ್ದರಿಂದ ಗೇಟಿನ ಮುಂಭಾಗದಲ್ಲಿದ್ದ ಕರಿಯಪ್ಪನಿಗೆ ಆಕಸ್ಮಿಕವಾಗಿ ತಾಗಿ ಅಲ್ಲಿಯೇ ಕುಸಿದು ಬಿದ್ದಿದ್ದಾನೆ. ಕೂಡಲೇ ಆತನನ್ನ ಆಸ್ಪತ್ರೆಗೆ ದಾಖಲಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ.
ಮಂಗನಕಾಯವ್ವ ಅಂತ ಬಂದೂಕ್ ಹಾಕ್ಯಂಡ್ ನಿಂತಾನ್ರಿ. ಇವ್ರು ಆಡ್ಕ್ಯಂತ ಹೋಗಿ ಇವ ಅಲ್ಲಿ ಹೊರಗೆ ಅಂಗಳದಾಗ್ರಿ.
ಮನೆಯಲ್ಲೇ ಮನೆಯಲ್ಲೇ ಹಾಂ.
ಅವ ಅವು ಸಣ್ಣ ಹುಡುಗ ಹೋಗಿ ಬಂದೂಕಿನ ಇದನ್ ಮಾಡ್ಯಾನ್ರಿ. ಈ ಹುಡುಗ ಹಿರಿ ಹುಡುಗ ನಿಂತಾನ್ರಿ, ಅದನ್ನ ಫ್ರೆಶ್ ಆಗಿ ಮಾಡ್ಬಿಟ್ಟಾನಲ್ರಿ.
ಹ್ಞೂ ಹ್ಞೂ
ಆ ಬಟನ್ ಒತ್ತಿಕೆನಲ್ರಿ, ಅವು ಬಡದ್ ಬಿಟ್ಟತ್ರಿ.
ನೀವು ಎದ್ರಿಗಿಲ್ಲ ಇದ್ರಿ, ಯಾರೂ ಇಲ್ಲ ಇದ್ರ?
ನಾವು ಕೆಲ್ಸಕ್ಕೆ ಹೋಗಿದ್ರಿ, ಅರ್ಧ ತಾಸಾಗಿತ್ರಿ ಅದ ಹೋಗಿ.
ನಿಮ್ಗೆ ಹೆಂಗೆ ಗೊತ್ತಾಯ್ತು ಹಿಂಗಾಗಿದೆ ಹೇಳಿ?
ನಾ ಅಲ್ಲೇ ಕೆಳಗ ಇದ್ರಿ, ಮನೆ ಹತ್ರನ ಮಾಡಾಕತ್ತಿದ್ರಿ.
ಹಾಂ, ಸೌಂಡ್ ಬಂತಾ?
ಹುಡ್ರು ಅಳಾಕತ್ತವ್ರಿ ನನಗ. ಹುಡ್ರು ಅಳಾಕತ್ತಿದ ಮೇಲೆ ಬಂದ್ರಿ ನಾನು ಓಡಾಡೆ.
ಹ್ಞೂ. ಆಮೇಲೆ ಆಸ್ಪತ್ರೆ ಕರ್ಕೊಂಬಂದ್ರಿ?
ಬಾ ಹೌದ್ರಿ.
ನೀವು ಯಾವ ಊರಿನವರು?
ಬಾ, ನಾವು ಹಾವೇರಿ ಹತ್ರ ಕಿತ್ತೂರರ್ರಿ.
ಹಾಂ ಹಾಂ. ಯಾರ ಮನೆ ಕೆಲಸ ಮಾಡ್ತಿದ್ರಿ?
ಬಾ, ರಾಘು ಹೆಗ್ಡ್ರಿ.
ಎಷ್ಟು ವರ್ಷ ಆಯ್ತು ಬಂದು ನೀವು?
ಒಂದೂವರೆ ವರ್ಷ ಆತ್ರಿಪ್ಪ ನಾವು ಬಂದು.
ಅದು ಬಂದೂಕು ಯಾಕೆ ಇಟ್ಕೊಂಡಿದ್ರಿ?
ಯಪ್ಪ ನನ್ನ ಮಗನ ಮಂಗನ ಕಾಯವ್ರಿಪ್ಪ, ದಿನಾನು ಮಂಗನ ಕಾಯಕ್ ಹೋಗವ್ರಿ ಅವ ಹಾಕ್ಯಂದು.
ಅದು ಯಾಕೆ ಇಟ್ಕೊಂಡಿದ್ರಿ? ಚು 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 ಚು.
ಇವ ಶಾಲಿ ಇದ್ದಿದ್ದಿಲ್ಲಲ್ರಿ, ನನ್ನ ಮಕ್ಳು ಮನ್ಯಾಗ ಇದ್ದು ರೀ. ಶಾಲಿ ಇದ್ದಿದ್ದೆ ಶಾಲಿಗೆ ಹೋಗಿದ್ದು ರೀ ನನ್ನ ಮಕ್ಳು.
ಶಾಲೆ ಹೋಗೋ ಮಕ್ಕಳವು?
ಹ್ಞೂ ರೀ.
ಎಷ್ಟನೇ ಕ್ಲಾಸು?
ಮೂರನೇ ಕ್ಲಾಸ್ ರೀ ಹುಡುಗ, ಒಂದನೇ ಕ್ಲಾಸ್ ರೀ ಅವ.
ಮತ್ತೊಬ್ಬನು? ಅವ್ರು ಹಿಂಗೆ ಆಟ ಆಡ್ದು ಮೊದಲು ನೋಡ್ತಿದ್ರ ಅಥವಾ ಇವತ್ತೇ ತೊಗೊಂಡಿದ್ದದು?
ಹ್ಞೂ, ಇವತ್ತು ರೀ ಪ, ಇವತ್ತು ಮುಟ್ಟ್ಯಾರ್ರಿ ಅದನ್ನ ಅವ್ರು.
ಕೆಳಗಿಟ್ಟಿದ್ರ ಅದು?
ಹಾಕ್ಯಂದ ನಿಂತ್ಕಂದಾನ್ರಿ ಅವ ಹಿಂಗ್ ಬಗ್ಲಾಗ. ಇವ ಹಿಂದ್ ಹೋಗಿ ಹಿಂಗ್ ಒತ್ತಿಕ್ ಬಿಟ್ಟಾನ. ಅವಾಗರ ಸರ್ಸ್ಬೇಕಿಲ್ರಿ ಅವ ಗಂಡ ಮಗ, ಸರ್ಸಿ ಇಲ್ಲ ಎಂತ ನೋಡಿಲ್ರಿ ನನ್ನ ಮಗನ.
ಓ, ಹಾಕ್ಕೊಂಡು ಆಟ ಆಡ್ತಿದ್ದಾರ್ರಿ ಅವ.
ಅವ ದೊಡ್ಡವ್ರಿ ಮಂಗನ ಕಾಯವ ನಿಂತ್ಕೊಂಡ್ ಮಾತಾಡಕತ್ತಾನ್ರಿ.
ಹ್ಞೂ.
ಇವ್ರ ಅದನ್ನ ಹುಡುಗ ಚಿಕ್ಕ ಹುಡುಗ ಹೋಗಿ ಇದನ್ ಮಾಡ್ಯಾನ್ರಿ. ಯಪ್ಪ ನನ್ನ ಮಗನ.
ಒಳ ಎಂಟ್ರಾಗಿ ಬನ್ನಿ. ಕುಮಟಾ ತಾಲೂಕಿನ ಕಡೆಕೋಡಿಯ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕ ಇರುವ ಮಹಾರಾಜ ಪ್ಯಾಲೇಸ್ ಬಳಿ ಇರುವಂತಹ ಸೂಪರ್ ಕಾರ್ ಗ್ಯಾರೇಜ್. ಇಲ್ಲಿ ಡೆಂಟಿಂಗ್, ಪೇಂಟಿಂಗ್, ಪಾಲಿಶ್ ಇನ್ನಿತರ ಸೇವೆಗಳನ್ನು ನೀಡಲಾಗುತ್ತೆ. ಇದು ಕುಮಟಾ ತಾಲೂಕಿನ ಕಡೇಕೋಡಿಯ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕದಲ್ಲಿರುವ ಮಹಾರಾಜ ಪ್ಯಾಲೇಸ್ ಬಳಿ ಇದೆ. ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ nine zero three six seven eight five six eight zero ಅಥವಾ double nine five six five one five six eight ಜೀರೋಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ.
ಇವತ್ತಿನ ಈ ಶು ಶುಭ ಸಂದರ್ಭದಲ್ಲಿ ಇಲ್ಲಿ ಗ್ಯಾರೇಜ್ ಓಪನಿಂಗ್ ಆಗಿದೆ. ಈ ಸ್ಥಳದಲ್ಲಿ ಕಾರ್ ಪೇಂಟಿಂಗು, ಡೆಂಟಿಂಗು ಹಾಗೂ ಪಾಲಿಶು ನಡೆಯುತ್ತದೆ. ಎಲ್ಲ ಗ್ರಾಹಕರು ಆಗಮಿಸಿ ಈ ಸದುಪಯೋಗವನ್ನು ಪಡೆಯಬೇಕಾಗಿ ಕಳಕಳಿಯ ವಿನಂತಿ.